ಆ, ನಮಸ್ಕಾರ ಗುರೂಜಿ.
ಹೇಳಿ, ಏನ್ ಸಮಸ್ಯೆ, ಏನ್ ನಿಮ್ಮ ಹೆಸರು?
ಅದೇ ನಮ್ಮ ಮಗನಿಗೆ ಮದುವೆ ಮದುವೆ ಆಗ್ತಾ ಇಲ್ಲ ಬುದ್ಧಿ, ಅದಕ್ಕೆ ನಾಗೇಶ್ ಅಂತ.
ಹಾ,
ಆ, ಅದಕ್ಕೆ ಅವನಿಗೆ ಮದುವೆ ಆಗ್ತಾ ಇಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ ಬುದ್ಧಿ.
ವಯಸ್ಸಾಗಿದ್ಯಾ?
ಆ, ಇಲ್ಲ, ಮೂವತ್ತೈದು ವರ್ಷ ಆಗಿದೆ ಗುರುಗಳೇ.
ಹೌದಾ, ಹಂಗಾದ್ರೆ ವಯಸ್ಸಾಗಿದೆ.
ಹಾ
ಹ್ಮ್, ಯಾಕೆ ಮದ್ವೆ ಆಗ್ತಿಲ್ಲ ಗೊತ್ತಾ?
ಹಾ ಹೇಳಿ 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 ಬುದ್ಧಿ.
ಯಾಕೆ ಅಂದ್ರೆ
ಹಾ
ಇವ್ರಿಗೆ ಪೂರ್ವ ಜನ್ಮದಲ್ಲಿ ಕೆಲವೊಂದು ದೋಷಗಳಿರ್ತವೆ.
ಹಾ
ಈ ಜನ್ಮದಲ್ಲಿ ಇವರು ಸ್ವಲ್ಪ ರಫ್ ಆಗಿದ್ದು ಒಂದು ಕೆಲವೊಂದು ಜನಗಳಿಗೆ ಮನ್ಸಿಗೆ ನೋಯಿಸಿರ್ತಾರೆ.
ಹಾ
ಆ ನೋಯಿಸಿರೋ ಕಾರಣದಿಂದ ಕೆಲವೊಂದಿಷ್ಟು ಜನ ಶಾಪಗಳು ಹಾಕಿರ್ತಾರೆ ಇವ್ರ ಮೇಲೆ.
ಹಾ ಹಾ ಹಂಗೆ ಹಂಗೆ ಮುಸುನ್ ಮಾತಾಡಷ್ಟೇ.
ಅದರ ಜೊತೆಗೆ ಆ
ಹಾ ಹಾ ಹೇಳಿ ಸಾ.
ನಾನ್ ಮಾತಾಡೋವಾಗ ಅಡ್ಡ ಮಾತಾಡಬಾರ್ದು ನೋಡಿ.
ಹಾ ಹಾ ಹೇಳಿ ಬುದ್ಧಿ.
ಕೆಲವೊಂದಿಷ್ಟು ಶಾಪಗಳಾಗಿರುತ್ತೆ. ಹಂಗಾಗಿ ಇವ್ರಿಗೆ ಶಾಪ ವಿಮೋಚನೆ ಮಾಡಿಸ್ಬೇಕು.
ಹಾ
ಶೃಂಗೇರಿ ಶಾರದಾಂಬೆ ಶೃಂಗೇರಿಗೆ ಕರ್ಕೊಂಡೋಗಿ ಅಲ್ಲೊಂದು ಸುಹಾಸಿನಿಯರ ಪೂಜೆ ಮಾಡಿಸಿ ಒಂದು ಒಂಬತ್ತು ಜನ ಮುತ್ತೈದೆಯರಿಗೆ ಅವ್ರ ಕೈಯಿಂದ ಅರ್ಶಿನ ಕುಂಕುಮ, ಸಾಧ್ಯವಾದ್ರೆ ಆ ಬಟ್ಟೆ, ಅಕ್ಕಿ, ಬೇಳೆ ಈ ತರದ್ದು ಒಂದಷ್ಟು ದಾನ ಮಾಡಿಸಿ ಆಮೇಲೆ ಅವ್ರ ಆಶೀರ್ವಾದ ಪಡ್ಕೊಂಡು ಬನ್ನಿ.
ಹಾ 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 ಹಾ
ಖಂಡಿತ ಆದಷ್ಟು ಬೇಗ ಮದ್ವೆ ಆಗತ್ತೆ ಅವ್ರಿಗೆ. ಒಳ್ಳೇದಾಗ್ಲಿ.
ಹಾ ಓಕೆ.